ಮಹಾಶಿವರಾತ್ರಿಯ ಶುಭ ದಿನದಂದು ಕರ್ನಾಟಕ ಗುರುದೇವ ಫೌಂಡೇಶನ್ ಸೇವಾ ಟ್ರಸ್ಟ್ ಸಂಸ್ಥೆ ವತಿಯಿಂದ ವಿದ್ಯಾಪೀಠ ರಸ್ತೆಯಲ್ಲಿರುವ ಬುಧವ ಗಣೇಶ ದೇವಸ್ಥಾನದಲ್ಲಿ ಉಚಿತ ಲಡ್ಡು ವಿತರಣೆ ಮಾಡಲಾಯಿತು. ಸಮೃದ್ಧಿ ಲಡ್ಡು ಎಂದು ಪ್ರಸಿದ್ಧಿಯಾಗಿರುವ ಈ ಲಡ್ಡುಗಳು ಆರೋಗ್ಯ ದೃಷ್ಟಿಯಿಂದ ಹಿತಕರವಾಗಿವೆ. ಹೃದಯ ರಕ್ಷಾ ಕವಚ ಮತ್ತು ಹಲವು ಕಾಯಿಲೆಗಳಿಗೆ ಮದ್ವವಾಗಿರುವ ಈ ಲಡ್ಡುಗಳು ಅಗಸೆ ಬೀಜ, ದೇಸಿ ಹಸು ತುಪ್ಪ, ಅಮೃತಬಳ್ಳಿ, ಬಾರ್ಲಿ, ಶುದ್ಧ ಬೆಲ್ಲದಿಂದ ತಯಾರಿಸಲಾಗುತ್ತದೆ. ಈ ಲಡ್ಡುಗಳನ್ನು ಡಿಎಸ್ಕೆ ಗ್ಲೋಬಲ್ ಫೌಂಡೇಶನ್ ಮುಖ್ಯಸ್ಥರು, ಚಲನಚಿತ್ರ ನಟ ಮತ್ತು ನಿರ್ಮಾಪಕರಾದ ಡಾಕ್ಟರ್ ಸುನಿಲ್ ಕುಂಬಾರ್, ರೂಪಾ ರಾಶ್ವಿ ಹಾಗೂ ಕೆಜಿಎಫ್ಎಸ್ ಟ್ರಸ್ಟ್ನ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ಅವರು ವಿತರಣೆ ಮಾಡಿದರು. ಭಕ್ತಾದಿಗಳಲ್ಲಿ ಪ್ರಮುಖರಾದ ಸ್ಥಳೀಯ ಶಾಸಕರಾದ ರವಿ ಸುಬ್ರಹ್ಮಣ್ಯ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರಾದ ನರಸಿಂಹಲು, ಕಿರುತೆರೆ ಕಲಾವಿದ ಗಗನ್ ಮುನಿರಾಜು, ಸಮಾಜ ಸೇವಕರು ಮತ್ತು ಜಮೀನ್ದಾರರು, ಹಲವು ಸ್ಥಳೀಯ ಗಣ್ಯರು ಲಡ್ಡುಗಳನ್ನು ಸ್ವೀಕರಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಓಂ ಶ್ರೀ ಭವಾನಿ ಶಂಕರ, ದೂರ್ವಾ ಮಹಾಗಣಪತಿ, ನಾಗಕಾರ್ತಿಕೇಯ ಸುಬ್ರಹ್ಮಣ್ಯೇಶ್ವರ, ವೇದ ದಕ್ಷಿಣಾಮೂರ್ತಿ, ದುರ್ಗಾದೇವಿ ದೇವಾಲಯ, ವಿದ್ಯಾಪೀಠ ಮುಖ್ಯ ರಸ್ತೆ, ಬಾಲಾಜಿನಗರ, ಬನಶಂಕರಿ ಮೂರನೇ ಹಂತ, ಬೆಂಗಳೂರು 85. ಈ ದೂರ್ವಾ ಗಣಪತಿ ಭವಾನಿ ಶಂಕರ ದೇವಾಲಯದಲ್ಲಿ ಬಹಳ ವಿಶೇಷವಾಗಿ, ವಿಭಿನ್ನವಾಗಿ ಈ ದಿನ ಪ್ರಾತಃ ಕಾಲದಲ್ಲಿ ವೇದ ಪಾರಾಯಣದೊಂದಿಗೆ ಪಾರಾಯಣ ಮಾಡಿ ಮಹಾನ್ಯಾಸಪೂರ್ವಕ ರುದ್ರ ಅಭಿಷೇಕ ಆಯಿತು. ಅದಾದ ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ, ಪ್ರಾತಃ ಕಾಲದ ಪೂಜೆ ಮುಗಿದ ನಂತರ ಎಲ್ಲ ಭಕ್ತರಿಗೂ ಕೂಡ ದರ್ಶನದ ವ್ಯವಸ್ಥೆ, ಸಂಕಲ್ಪ, ಅರ್ಚನೆ, ಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಅದಾದ ನಂತರ ಇಲ್ಲಿ ಸಮೃದ್ಧಿ ಲಡ್ಡು ಅಂತ ಡಾಕ್ಟರ್ ಸಂತೋಷ್ ಅವರು ಬೆಳಗ್ಗೆಯಿಂದ ಕೂಡ ಆ ಹುರುಳಿಕಾಳು ಜ್ಯೂಸ್ ಆಯುರ್ವೇದಿಕ್ ಎಲ್ಲರಿಗೂ ಕೂಡ ಆರೋಗ್ಯ ಉತ್ತಮವಾಗಿರಬೇಕು ಅಂತ ಬಯಸಿ, ಆ ಒಂದು ಹೃದಯಕ್ಕೆ ಯಾವುದೇ ತರಹದ ಹಾನಿ ಆಗಬಾರದು ಅಂತ ಹೇಳಿ ಈ ಒಂದು ಕೆಮಿಕಲ್ ಹಾಕಿರೋಂಥ ಲಡ್ಡುವನ್ನ, ಬಣ್ಣ ಬಣ್ಣದ ಲಡ್ಡು ಬಹಳ ಚೆನ್ನಾಗಿರುತ್ತೆ, ಆದರೆ ಆರೋಗ್ಯಕ್ಕೆ ಹಾನಿಕರ. ಹಾಗಾಗಿ ಈ ಒಂದು ಆರೋಗ್ಯವಾಗಿ ಡಾಕ್ಟರ್ ಮಂಜುನಾಥ್ ರವರು ಕೂಡ ಈಗ MP ಆಗಿದ್ದಾರೆ, ಹಾಲಿ MP ಅವರು. ಅವರು ಕೂಡ ಅದನ್ನ ನೋಡಿ ಬಹಳ ಇಷ್ಟಪಟ್ಟಿದ್ದಾರೆ, ಅವರು ತಿಂತಾ ಇದ್ದಾರೆ. ಅದು ಕೂಡ ಒಂದು ಯಾಡನ್ನು ಅವರು ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಆ ಒಂದು ಸಮೃದ್ಧಿ ಲಡ್ಡನ್ನ ಸ್ವೀಕಾರ ಮಾಡಬೇಕು, ಎಲ್ಲರೂ ಕೂಡ ಆರೋಗ್ಯವಂತರಾಗಿರ್ಬೇಕಂತ ಹೇಳಿ ಅವರು ಒಂದು 200ರಿಂದ 300ವರೆಗೂ ಎಲ್ಲರಿಗೂ ಉಚಿತವಾಗಿ ಲಡ್ಡು ಸೇವೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಭಕ್ತರು ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರ ಹೃದಯ ಚೆನ್ನಾಗಿರಬೇಕು, ಆರೋಗ್ಯವಂತರಾಗಿರ್ಬೇಕೆಂಬುದಾಗಿ ಅವರ ಅಪೇಕ್ಷೆ, ನನ್ನ ಆಸೆ ಕೂಡ ಅದೇ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಭಜನೆ ಕಾರ್ಯಕ್ರಮ, ಪ್ರಸಾದ ವಿನಿಯೋಗ, ಭಕ್ತರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ವೈಭವವಾಗಿ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಭಕ್ತ ಮಹಾಶಯರು. ಭಗವಂತನ ಮುಂದೆ ಭಕ್ತ, ಭಕ್ತನ ಮುಂದೆ.